ರಾತ್ರಿ ರಾತ್ರಿ ಬಿದ್ದು ಸಾಯಕ್ ಹೋಗಿದ್ದೆ. ಎದಕ್ ಸಾಯ್ಬೇಕು? ತಿಂಡಿ ಹೆಚ್ಚಾಗಿ. ಆಕಿ ಇಲ್ಲ ಅಂದ್ರೆ ಇನ್ನೊಬ್ಬಾಕಿ ಸಿಗ್ತಾ ಅಂತ ಕಾಯ್ಬೇಕು.
ನೀವು ನೀವು ಒಬ್ಬನ ಜೋಡಿ ನಿಯತ್ತಾಗಿತ್ತಂದ್ರ ಆ ಸಾಂಗ್ ಯಾಕೆ ಉತ್ತರ ಕರ್ನಾಟಕ ಬರ್ತಿತ್ತ?
ಏನ್ ಆ
ಹೌದು
ಬೇಕಾದ್ರೆ ಸಂಜುನ್ ಕೇಳ. ನಾ ಒಬ್ಬ ಏ ನಾ ಲವ್ ಮಾಡೀನಿ ಇಲ್ಲ ಅನ್ನಲ್ಲ, ಬಟ್ ಸಂಜೆ ಕೊಟ್ಟನ
ವೆಂಕಿ ಅಣ್ಣ ನೀ ಅಣ್ಣ ಅಣ್ಣಾಜಿ
ಹ್ಮ್ ನೋಡ್ಯಾನ ಮತ್ತೇನು ಮಾಡ್ಯಾನ. ನಿಭಾ ನಿಭಾಯಿಸೋ ಶಕ್ತಿ ಇದ್ರ ಕಾಳು ಹಾಕ್ಬೇಕ್ಲೆ, ನಿಭಾಯಿಸಕ್ಕ ಶಕ್ತಿ ಇಲ್ಲ ನಿನ್ ಕಡೆ.
ಅಲ್ಲ, ಎಷ್ಟು ಚಂದ ಕರೆಕ್ಟ್ ಜೋಡಿ ನೋಡ.
ಕರೆಕ್ಟ್ ಹೇಳ್ರಿ. ನಿಮ್ ನಿಮ್ಮ ಹುಡುಗಿ ನೀವು ಹಿಂಬಾಲ್ ಬೀಳ್ಬೇಡ್ರಿ. ಒಂದ್ ವೇಳೆ ಆಕಿ ನಿಮ್ಮ ಹಿಂಬಾಲ್ ಬಿದ್ರೆ ಜೀವ ಹೋದ್ರು ಕೈ ಬಿಡಬಾರ್ದು, ನೆನಪಿಟ್ಕೋ.
ನೀವು ಕರೆಕ್ಟ್ ಆಗಿರೋದು ಕಲೀರಿ ಒಬ್ಬನ ಜೋಡಿ.
ಯಾ ನಾ ಹೇಳ್ದಂಗೆ ಕೇಳ, ನಾನು ಆಯ್ಕೆ ಮಾಡ್ತೀನಿ. ಪಾಪ ನಂದು ಸಿ ಪಿನ್ನು, ನಿಮ್ಮ ಸಣ್ಣ ಪಿನ್ನು ಸಟ್ ಆಗುಲ್ಲೇ ಸಂಜೆ.
ಅವಿ ಅದಕ್ಕೆ ದೊಡ್ಡರ ಒಂದ್ ಮಾತು ಹೇಳ್ಯಾರ, ಹಗನ್ಗಿತ್ತಿ ಹಬ್ಬ ಮಾಡಿದ್ರೆ ಮನೆಗಂಡು ಉಪವಾಸ ಇತ್ತಂತ.
ಏನಂತ ಮಯ್ಯ ಅವಂಗ ಹೇಳ ಕರೆಕ್ಟಾಗಿ.
ಮೈಯಂದ ಬ್ಯಾಟ್ರಿ ಇಳದೈತಿ.
ನಾವು ನೋಡಿಲ್ಲ ಈ ಉತ್ತರ ಕರ್ನಾಟಕದಾಗ ನಾವು ನಿಯತ್ತಿದ್ದಲ್ಲೇನ ನೀವು ಕರೆಕ್ಟಾಗಿ ನಮಗೆ ಫೋನ್ ಕೊಡ್ಸಿರೋದು. ನಾವು ನಿಯತ್ತಿಲ್ಲ ಅಂದ್ರೆ ಫೋನ್ ಕೊಡಿಸ್ತಿದ್ರ ನಮಗೆ.
ನಮಗ್ ಒಂದ್ ನಮಗ್ ಕಳ್ಸಿದ ಮೆಸೇಜ್ ಇನ್ನೊಬ್ರಿಗೆ ಯಾಕೆ ಕಳಿಸ್ತಾರ ಅಣ್ಣ ಇವ್ರ?
ಯಾರು ನೀವು ಮಾಡಿರ್ತೀರಿ ಹಂಗ?
ನೀವು
ನಮ್ಮ ಮಾವನ ಮಗಳು ನೋಡ್ಯಾರ, ನಮ್ಮ ಅಕ್ಕನ ಮಗಳು ನೋಡ್ಯಾರ.
ಅಣ್ಣ ಇವ್ರಿಗೆ ಏನ್ ಗೊತ್ತನ, ಮೊದಲ ಇಲ್ಲಿ ಆಲ್ಮಟ್ಟಿ ಪಾರ್ಕ್ ಗೀರ್ಕ್ ಬೈಕ್ನಾಗ ಅಡ್ಡಾಡೋದ್ ನೆನಪಿಲ್ಲ ಇವ್ರಿಗೆ.
ಏನು
ಈಗ ಸಿಕ್ಕವ ಅದನ್ನ ಅವ ಅವ ಶ್ರೀಮಂತ ಅದಾನ ಅಂತ ಅವನಿಂದ ಹೊಂಟಾರ ಇವ್ರು. ಅವಿ ನಿಡ್ಗೊಂದೆ ಹುಡುಗರು ನಾವು ಸ್ವಲ್ಪ ಹೊಳಿ ತಿರುಗಿ ನೋಡು.
ತಡಿ ತಡಿ, ನಾ ಒಂದು ಮಾತು ಹೇಳ್ತೀನಿ ಕೇಳ ಸಂಜೆ, ಕರೆಕ್ಟಾಗಿ ತಿಳ್ಕೊ. ಇಸ್ಪೇಟಿಗೆ ಹೋದ ಹಣ, ಮಸ್ಯಾಣಕ್ಕೆ ಹೋದ ಹಣ, ಮದುವೆಯಾಗ ಹೋದ ಹೆಣ್ಣು ಯಾವತ್ತು ಹೊಳ್ಳಿ ಬರಂಗಿಲ್ಲ, ನೆನಪಿಟ್ಕೊಂಡು ಲವ್ ಮಾಡ್ರಿ. ಹಾ
ಅವಿ ನಮ್ಮ ಮನಸ್ಸು ಒಬ್ಬರಿಗೆ ಕೊಟ್ಟಿರ್ತೀವಿ, ನಿಮ್ ಗತಿ ಇಬ್ಬಿಬ್ರಿಗೆ ಕೊಡಂಗಿಲ್ಲ.
ಆ ತಡಿ ಒಂದ್ ಮಾತು ಹೇಳ್ತೀನಿ, ಬಾ ಇಲ್ಲಿ ತತವ. ನಾವು ಕರೆಕ್ಟ್ ಇಲ್ಲ ಅಂದ್ರ ನಮಗ್ ಸರ್ಕಾರ ಎರಡ್ ಸಾವಿರ ರೂಪಾಯಿ ಕೊಡ್ತಿತ್ತೆ ನಾವು.
ಏಯ್ ಏಯ್ ಹೊಚ್ಚ ಬಾಯ್ ಅಣ್ಣ.
ಓಯ್ ಓಯ್ ಮುಚ್ಚ ಮುಚ್ಚ ಬಾ.
ಗೋರ್ಮೆಂಟ್ ಇವ್ರಿಗೆ ಎರಡ್ ಸಾವಿರ ರೂಪಾಯಿ ಪಗಾರ ಕೊಡೋದು ಯಾರು ಯಾರು ಹೇಳ? ಗೋರ್ಮೆಂಟ್ ಹೌದಲ್ಲ? ಗೋರ್ಮೆಂಟ್ ನಮ್ಮ ಕಡೆಯಿಂದ ಇವ್ರಿಗೆ ಸರ್ಕಾರದಿಂದ ಪಗಾರ ಕೊಡ್ತಾರ. ನಾವ ಗಣ ಮಕ್ಕಳು ಕೊಡ್ಲಿಕ್ಕಂದ್ರೆ ಇವ್ರು ಯಾಕೆ ಇರ್ತಿದ್ರು ಅಣ್ಣ?
ಓಯ್ ಓಯ್ ಓಯ್
ಅವಿ ಮೊದ್ಲ ತಡದ ಮಳಿ ಹೊಡಿ ಓಯ್ ತೌಡ ತಗೋತಾರ ನಿನ್ನವರು.
ಯವ್ವ, ನಾ ಅಪ್ಪಿ ತಪ್ಪಿ ತಳಗಿಳಿದ್ನಿ ಅಂದ್ರೆ ಹರ್ದ ತಿಂದು ಬಿಡ್ತಾರ ಅವ್ರು.
ಹೊಳೆ ಬರೋದಿಲ್ಲ, ಹೊಳೆ ಬರೋದಿಲ್ಲ ಅವಿ.
ಏ ಹೌದು ತಡಿ, ನಾ ಒಂದ್ ಮಾತು ಕೇಳ್ತೀನಿ. ಇವಷ್ಟು ದೊಡ್ಡ ನಡಿತೈತಿ ಲೇ ಪಿತ್ರಿ ಬಿಲ್ಲಿಕ್ ನಿಂಗೇನ್ ತಿಳಿತ್ಲಿ ಲೈ? ಇರದ ಈಟ ಈಟ ಇದೀನಿ ನೈಂಟಿ ಪೆಟ್. ಆ ನಾ ಓಟಿಗೆ ಅಂಜಿಲ್ಲ ಫುಲ್.
ಅವಿ ಹೈಟ್ ಕಮ್ಮಿ ಪೈಟ್ ಜಾಸ್ತಿ
ಹಾ ತೋರ್ಸ್. ಹಾ ಐದ್ನೂರು ಕೊಟ್ರ ಮಾಮ, ಐದ್ ಸಾವಿರ ಕೊಟ್ರ ಡೈರೆಕ್ಟ್.
ಗಜಮ.
Okay thank you. ನಮ್ಮ ಮೆಂಬರ್ ಸಂಜು ಅವರು ಐದ್ನೂರು ರೂಪಾಯಿ ಕಾಣಿಕೆ ಕೊಟ್ಟಾರ ನನ್ನ ಕಲೆ ಮೆಚ್ಚಿ.
ಹಲ್ ಹಲ್
ಬಾ, ಇದ್ರಾಗ ಒಂದ್ ರೂಪಾಯಿ ಹತ್ತು ರೂಪಾಯಿ ತಗೋ, ಇಮಲ್ ತಿನ್ನು, ಕಣಕಣದಲ್ಲೂ ಕೇಸರಿ. ಏ ನಿಮ್ಮ ಹುಡುಗರು ಕೊಡಾತೀನಿ, ಅರ್ಥ ಮಾಡ್ಕೊ.
ಹಂಗಲ್ಲ, ನೀನ ಬಾಜು ಕೇಸರಿ, ನೀನ ಬಾಜು ಕೇಸರಿ ಇದ್ದಂಗದಿ, ಮತ್ತೆ ಅದನ್ಯಾಕೆ ತಿನ್ಬೇಕು?
ನೋಡಲಿ ಹಳೆಯ ತೊಳೆಗುಡಿ ಅದಕ್ಕೆ ಹೇಳ್ಯಾರ ಹಿರಿಯರ, ಇದಕ್ಕ ನೋಡು.
ಅಂದ್ರೆ ಹೊಳ್ಯಾಗ ಹೂಡ್ಬೇಕಂತ ಮಾಡಿ ನಾನು.
ನೀವಿಬ್ರು ಅಣ್ಣ ತ-
ನಾ ಹೊಳ್ಯಾಗ ಹೊಡಿದ್ರು ದಾಟ ಬರ್ತೇನೆ, ನಿನ್ನ ಕಲ್ಲು ಕಟ್ಟಿ ಹೋಗದಂಗ ಬಾಳೆ.
ನೀವಿಬ್ರು ಏ ಯಾಕಲೆ ಆ, ನಾ ಓಯ್
ಅಣ್ಣ ಈಕಿನ ಕಲ್ಲು ಕಟ್ಟಿದ್ರೆ ಹೊಳ್ಳಿ ಪುಟ್ಟ ತೊಳಿಕಿ ಮ್ಯಾಗ.
ಈ ಕಮಿಟಿ ಅವ್ರಿಗೆ ಹೇಳ್ತೀನಿ ನೋಡ್, ನಾ ನಾನು ಕಾಡ್ಸಿದ್ರು ನಿಮ್ಮ ಲವರ್ ಮೇಲೆ ಆಣಿ ನಾನು ಕಾಡಿಲ್ಲ.
ಏ ಇಲ್ಲ ಸಾಯ್ಲೆ ಅಣ್ಣ, ಸಾಯ್ಲೆ ಆಲೆ, ಏ ಸಾಯ್ಲೆ ಹೊಡ್ರಿ ನೀವು, ಹೊಡ್ರಿ.
ಯಾಕ
ಅಕ್ಕಿ ಅಕ್ಕಿ ಇಲ್ಲ ಅಂದ್ರೆ ಮತ್ತೊಬ್ಬಕ್ಕೆ ತಲೆ ಕೆಡ್ಸೋಲ್ಲವಿ. ಹೊಡ್ರಿ ಅಣ್ಣ.
ಬೇಡ ಬೇಡ, ಲವರಿಂದ ಬಿದ್ದು ಎಷ್ಟು ಜನ ಉದ್ಧಾರ ಆಗಿಲ್ಲ. ಉದಾಹರಣೆ ಸಂಜೆ.
ಯಾರು
ಏ ಲವರಿಂದ ಬಿದ್ದು ಉದ್ಧಾರ ಆಗಿಲ್ಲ ನೀ?
ಬಿಡಿ ಅವ್ವ, ಅಕ್ಕ ಬಂದಾಳೆ ಏನ ಮತ್ತೆ ತೌಡ್ ತಗೋದಾಳು.
ಎದಕ್ ಮಾತಾಡ್ತಿ? ಎದಕ್ ಎದಕ್ ಮಾತಾಡ್ತಿ? ಹೆಂಡ್ರ ಬಂದ್ ಬ್ಯಾಡ, ಮರಿಬಾರ್ದ ಅವ್ರನ್ನ. ಚಲೋ ಪಾಠ ಕಲಿಸಿರ್ತಾರ ಜೀವನದಾಗ. ಯಾರನ್ನಾರು ಮರಿ ನೀವು, ಮಾಜಿ ಲವರ್ ಯಾವತ್ತೂ ಮರಿಬೇಡ್ರಿ, ನೆನಪಿರ್ಲಿ ನೀವು.
ಒಟ್ಟ ನಿಡಗುಂದ್ಯಾಗ ಎಷ್ಟು ಮಂದಿ ಬಾಳೆ ಹರಿಸ್ಬೇಕಂತ ಮಾಡಿ ಇವತ್ತು.
ಹಾ ಏ ಅದು ಮನಸ್ಸ್ರಿ, ಕಣ್ಣು ನೋಡಬಹುದು, but night duty night duty not, ನೆನಪಿರ್ಲಿ.
ಏನಾರ ಅಲ್ಲಿ ಒಟ್ಟ ಐದ್ನೂರು ಹೊಡೆದಿ ಒಣ್ಣೆ ಪಾಳ್ಯಕ್ಕ.
ಏ ಇಲ್ವಾ? ಓಕೆ, thank you, ಧನ್ಯವಾದ ತಿಳಿಸ್ತೀನಿ. ಮತ್ತೆ ಕಿಸಿತೀನಿ ಬಂದು ಮಾಮ, ಈಗ ಹೊಕ್ಕಿನಿ.
ಈಗೇನು ಕಿಸಿ ಬೇಡ ಕುಂದ್ರಲ್ಲಿ, ಆಮ್ಯಾಗ ಕಿಸಿ ಅಂತೆ.
ಹಾಂ, ಓಕೆ, thank you.
Shri ಆದಿಕವಿ ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವದ ಅಂಗವಾಗಿ ನಿಡಗು
ಇದೀಗ ತಾನೇ ವೇದಿಕೆಗೆ ಆಗಮಿಸ್ತಾ ಇರುವಂತಹ ಉದಯೋನ್ಮುಖ ಕಲಾವಿದ, ಹೆಮ್ಮೆಯ ಈ ತಂಡದ ಗಾಯಕನಾಗಿರುವಂತಹ ಮಂಜು ಕೊಕ್ನೂರ್ ಅವರಿಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತವನ್ನ ಮಾಡ್ಕೊಳ್ತಾ ಇದ್ದೇವೆ ವೇದಿಕೆಗೆ. ಈಗ ನೇರವಾಗಿ ಈಶ್ವರ್ ಮಾಸ್ಟರ್ ಅವರ ಒಂದು ಧ್ವನಿಯಲ್ಲಿ ಈಗ ಗೀತೆಗಳನ್ನ ಕೇಳೋಣ. ಅದೇ ರೀತಿ ಜಾನಪದ ಜಾನನಾಗಿರುವಂತಹ ವೀರು ಜಮಖಂಡಿ ಅವರು ಕೂಡ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಹಾಗೆ ಪರ್ಸು ಕೋಳೂರು ಅವರು ಕೂಡ ಇನ್ನೇನು ಕೆಲವೇ ಕೆಲವು ನಿಮಿಷಗಳಲ್ಲಿ ವೇದಿಕೆಯನ್ನ ಹಂಚಿಕೊಳ್ಳಲಿಕ್ಕಿದ್ದಾರೆ. ಅದೇ ರೀತಿ ಕಾಮಿಡಿಯನ್ ಆದಂತಹ ಹನುಮಂತ್ ಅವರ ಟೀಮ್ ಕೂಡ ಆಗಮಿಸಿದೆ. ಹಾಗೆ ಕುಳ್ಳ ಶಂಕರ ಕೂಡ ಆಗಮಿಸಿದ್ದಾನೆ. ಅವನಿಗೆ ಒಂದು ಸಲ ಜೋರಾದ ಚಪ್ಪಾಳೆಯನ್ನು ತಡ್ತಾ ಈಗ ನೇರವಾಗಿ ಈಶ್ವರ್ ಮಾಸ್ಟರ್ ಅವರ ಧ್ವನಿಯಲ್ಲಿ ಗೀತೆಗಳನ್ನ ಕೇಳೋಣ, ಆನಂದಿಸೋಣ.
ಶ್ರೀ ಆದಿಕವಿ ವಾಲ್ಮೀಕಿ ಜಯಂತ್ಯೋತ್ಸವದ ಅಂಗವಾಗಿ ನಿಡಗುಂದಿ ಗ್ರಾಮದೊಳಗೆ ಕಾರ್ಯಕ್ರಮ ಮೊನ್ನೆ ಇಟ್ಕೊಂಡಿದ್ರಿ. ಮೊನ್ನೆ ಏನೋ ಅಸ್ತವ್ಯಸ್ತ ಆತ, ಮತ್ತೆ ಹೊಳ್ಳಿ ಕರೆಸಿದ್ರಿ. ನಾಲ್ಕನೇ ಬಾರಿ ಊರಿಗೆ ಕರ್ಸಾಕತ್ತೀರಿ. ಜಾನಪದ ಹಾಡೋಣ. ಯಾವ ಹಾಡು ಹಾಡೋಣ ಜಾನಪದ? ರೈತರ ಹೋರಾಟ ನಡೆದೈತಿ, ಮೊದಲೊಂದು ರೈತರ ಲವ್ ಸ್ಟೋರಿ ಹಾಡೋಣ, ಹೌದಲ್ಲ? ಆಯ್ತು, ಟ್ರ್ಯಾಕ್ಸ್.
Karaoke maker.